ಪಡೋದೇನು ಬೇಡ.
ತಾಯಿನ ಹಾಂ ಭಯ ಪಡೋ ಅಂಥದ್ದೇನು ಬೇಡ, ಬಟ್ ಆದರೆ ಶ್ರದ್ಧೆ ಇರಬೇಕಮ್ಮ.
ಅಖಂಡ ದೀಪ ಯಾರು ಏನೋ ಒಂದು ಪ್ರಕೃತಿ ಸಂಭವದಿಂದ. ಓಕೆ.
ಆದರೆ ನಾವು ಪ್ರಾರಂಭದ ಹಂತದಲ್ಲೇ ಎಲ್ಲ ರೀತಿ ಇರ್ತಕ್ಕಂಥ ಸೇಫ್ಟಿಗಳನ್ನು ನೋಡಿಕೊಂಡು ಗಾಳಿ ಜಾಸ್ತಿ ಆಡದೇ ಇರತಕ್ಕಂಥ ಜಾಗದಲ್ಲಿ ಇಡಬೇಕು.
ಹ್ಮ್ ಹ್ಮ್
ಅದು ನಮ್ಮ ಕೈಯಲ್ಲಿದೆ. ಆದರೆ ಅದಕ್ಕೂ ಮೀರಿ ಏನಾದರೂ ಆಫ್ ಆಗಿದೆ ಅಂತಂದರೆ ಭಯಭೀತರಾಗ್ತಕ್ಕಂಥದ್ದು ಬೇಡ. ತಾಯಿಗೆ ಒಂದು ತಪ್ಪು ಕಾಣಿಕೆಯನ್ನು ಸಮರ್ಪಣೆಯನ್ನು ಮಾಡಿ. ತಪ್ಪು ಕಾಣಿಕೆ ಅಂತಂದರೆ ಗುರುಗಳು ಹೇಳಿದ್ರು ತಪ್ಪು ಕಾಣಿಕೆ ಅಂತಂದರೆ ಇನ್ನೆಷ್ಟೋ ಲಕ್ಷ ಅಲ್ಲ, ಒಂದು ಹನ್ನೊಂದು ರೂಪಾಯಿ ನಾಣ್ಯ ತಪ್ಪು ಕಾಣಿಕೆಯನ್ನು ತಾಯಿ ಹತ್ರ ಇಟ್ಟು ಅಮ್ಮ ಕ್ಷಮಿಸು, ಮನೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಮನೆ ದೇವರು ಅಂತಂದಮೇಲೆ ಒಂದು ಗಂಡು ದೇವತೆ ಇರುತ್ತೆ, ಒಂದು ಹೆಣ್ಣು ದೇವತೆ ಇರುತ್ತೆ.
ಹ್ಮ್ ಹ್ಮ್
ಯಾರು ಹೆಣ್ಣು ದೇವತೆ ಇರುತ್ತೋ ಆ ತಾಯಿನ ಪ್ರಾರ್ಥನೆಯನ್ನು ಮಾಡಿ ಒಂದು ತಪ್ಪು ಕಾಣಿಕೆಯನ್ನಲ್ಲಿಟ್ಟು, ತಪ್ಪಾಯಿತು ತಾಯಿ ಕ್ಷಮಿಸಮ್ಮ ಭಗವತಿ, ನಾನು ಮಾಡಿರ್ತಕ್ಕಂಥ ಪೂಜಾನುಷ್ಠಾನದಲ್ಲಿ ಏನಾದರೂ ದೋಷವಿದ್ದರೆ ನಿನ್ನ ನಿನ್ನ ಒಂದು ಅನುಗ್ರಹ ಇರಲಿ, ನಾನು ಕ್ಷಮೆ ಯಾಚಿಸ್ತೀನಿ ಅಂತ ಹೇಳಿ ಆ ಅಖಂಡ ದೀಪವನ್ನು ಮತ್ತೊಮ್ಮೆ ಪ್ರಜ್ವಲಿಸ್ತಕ್ಕಂಥದ್ದು ಉತ್ತಮ. ಅದಕ್ಕೆ ಟೆನ್ಷನ್ ಮಾಡಿಕೊಂಡು ಭಯಭೀತರಾಗ್ತಕ್ಕಂಥದ್ದು ಬೇಡ.
ಓಕೆ ಗುರುಗಳೇ, ಇನ್ನು ಈ ಒಂಬತ್ತು ದಿನಗಳಲ್ಲಿ ಒಂಬತ್ತು ಅವತಾರವನ್ನ ಜಗನ್ಮಾತೆ ತಳೆದು ಕೊನೆಯ ದಿನ ವಿಜಯದಶಮಿಯ ದಿನ ಆಕೆ ರಾಕ್ಷಸರನ್ನ ಸಂಹಾರ ಮಾಡ್ತಾಳೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವತ್ತು ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಉಗಮದ ಹಿನ್ನೆಲೆ ಏನು, ಕೂಷ್ಮಾಂಡ ದೇವಿ ಹೇಗೆ ಜನಿಸಿ ಯಾವ ರೀತಿ ತಾಯಿಗೆ ಶಕ್ತಿಯನ್ನ ತುಂಬುತ್ತಾಳೆ ಅಂತ.
ಹ್ಞೂ ಅಮ್ಮ, ನಾನು ಆಗಲೇ ಹೇಳಿದೆ, ಕೂಷ್ಮಾಂಡ ದೇವಿ ಇಲ್ಲಿ ನವರಾತ್ರಿಯ ಒಂದು ವಿಶೇಷವಾಗಿರ್ತಕ್ಕಂಥ ಕಥಾಶ್ರವಣದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದೊಂದು ವಿಚಾರವನ್ನು ತಿಳ್ಕೊಳ್ತಾ ಹೋಗ್ತೇವೆ.
ಹ್ಮ್
ಅದರ ಜೊತೆಗೆ ಒಂದೊಂದು ಅವತಾರದಲ್ಲೂ ಕೂಡ ಒಂದಿಷ್ಟು ಕೆಡುಕುಗಳನ್ನು ತಾಯಿ ದೂರ ಮಾಡ್ತಾನೆ ಬರ್ತಾ ಇರ್ತಾರೆ.
ಹ್ಮ್
ಕೂಷ್ಮಾಂಡ ದೇವಿ ಇಡೀ ಜಗತ್ತಿಗೆ ಎದುರಾಗಿರ್ತಕ್ಕಂಥ ಒಂದಿಷ್ಟು ಕತ್ತಲನ್ನ, ಸಂಕಷ್ಟಗಳನ್ನ ದೂರ ಮಾಡ್ತಾಳೆ ತಾಯಿ.
ಹ್ಮ್ ಸರಿ.
ನೋಡಿ, ಜೊತೆಗೆ ಅದಕ್ಕೆ ತತ್ಪರ ತಾತ್ಸಾರವ ತತ್ಪ್ರಮಾಣವಾಗಿ ಸೂರ್ಯ ಪರಮಾತ್ಮ ಇದ್ದಾನೆ.
ಹ್ಮ್
ಜಗತ್ತಿಗೆ ಎದುರಾಗಿರ್ತಕ್ಕಂಥ ಒಂದು ಕತ್ತಲೇನಿದೆ ಅದು ದೂರ ಆಗಿ ಸೂರ್ಯ ಪರಮಾತ್ಮನ ಪ್ರಕಾಶಮಾನವಾಗಿರ್ತಕ್ಕಂಥ ಒಂದಿಷ್ಟು ಬೆಳಕು ಬಿದ್ದು ಪ್ರಪಂಚದಲ್ಲಿ, ಭೂಮಂಡಲದಲ್ಲಿ, ಭೂಮಿಯಲ್ಲಿ ಎದುರಾಗಿರ್ತಕ್ಕಂಥ ಎಲ್ಲಾ ರೀತಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ದೂರ ಮಾಡಿ ಅಲ್ಲೊಂದು ಪಾಸಿಟಿವ್ ಎನರ್ಜಿಯನ್ನು ತುಂಬತಕ್ಕಂಥದ್ದು ತಾಯಿ ಕೂಷ್ಮಾಂಡ ದೇವಿ.
ಹ್ಮ್ ಸರಿ ಗುರುಗಳೇ, ಇನ್ನು ಈ ನವರಾತ್ರಿಯ ಆಚರಣೆಗೆ ಬರಬೇಕಂದ್ರೆ ಬಹಳಷ್ಟು ಜನ ನಾವು ಉಪವಾಸ ಮಾಡ್ತಿರ್ತಾರೆ.
ಹೀಗೆ. ಹಾ, ಹೌದು.
<clears throat> ಬೆಳಿಗ್ಗೆಯಿಂದ ಸಂಜೆ ತನಕ ಉಪವಾಸ ಇದ್ದು ರಾತ್ರಿ ಹೊತ್ತು ನವರಾತ್ರಿ ಆಚರಣೆ ಮುಗಿದ ಬಳಿಕ ಅವರು ಆಹಾರವನ್ನು ಸೇವಿಸ್ತಾರೆ.
ಹ್ಮ್ ಹ್ಮ್
ಹೆಚ್ಚಾಗಿ ಇವರು ಏನು ನೈವೇದ್ಯ ಮಾಡಿರ್ತಾರೆ, ಇವತ್ತು ಗೋಧಿ ಸಜ್ಜಿಗೆಯನ್ನು ಮಾಡಬೇಕು ಅಂತ ಹೇಳಿದ್ದೀರಾ, ಅದನ್ನೇ ನೈವೇದ್ಯ ತಗೊಳ್ಬೋದಾ ಅಥವಾ ಫಲಹಾರ ತಗೊಳ್ಬೋದಾ, ಯಾವ ಥರ?
ಹೌದು. ಹ್ಮ್ ಫಲಹಾರ ತಗೋಬೇಕು.
ಓಕೆ,
ನೀವು ಉಪವಾಸ ಅಂತಂದ ಮೇಲೆ ಧಾನ್ಯಗಳಿಗೆ ಸಂಬಂಧಪಟ್ಟಿರೋ ರೀತಿ ಯಾವುದೋ ಆಹಾರ ಸೇವನೆ ಇರೋದಿಲ್ಲ, ಮಾಡಬಾರ್ದು.
ಮಾಡಬಾರ್ದಾ? ಹ್ಞೂ.
ಧಾನ್ಯದ ಸೇವನೆ ಮಾಡಬಾರ್ದು.
ಕೆಲವೊಬ್ರು ಗುರುಗಳೇ ಅನ್ನವನ್ನು ಬಿಡ್ತಾರೆ ಗುರುಗಳೇ, ಅಂದರೆ ಒಂಬತ್ತು ದಿನ ಅನ್ನ ಅಂದರೆ ಭಗವತಿಗೆ ಅನ್ನ ಇಷ್ಟ, ಜಗನ್ಮಾತೆಗೆ ಅನ್ನ ಇಷ್ಟ, ಹಾಗಾಗಿ ನಾವು ಅನ್ನವನ್ನು ತಿನ್ನೋದಿಲ್ಲ ಅಂತ ಹೇಳ್ತಾರೆ.
ಭಗವತಿಗೆ ಹ್ಮ್ ಹ್ಮ್ ಅದೇ ಇಲ್ಲೇನಾಗತ್ತೆ ಅಂದರೆ ಕಟ್ನಿಟ್ಟಿನ ಉಪವಾಸ ಮಾಡ್ತಾರಲ್ಲ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇನ್ನು ಬರೀ ನೀರನ್ನು ಕುಡಿತಾರೆ, ಜ್ಯೂಸನ್ನು ಕುಡಿತಾರೆ, ಇಲ್ಲ ಅಂತಂದರೆ ಫಲಹಾರ ಅಂದರೆ ನಿಮಗೆ ಹಣ್ಣನ್ನು ಸೇವನೆಯನ್ನು ಮಾಡ್ತಕ್ಕಂಥವ್ರು, ಅವರು ಎಲ್ಲ ರೀತಿ ಇರ್ತಕ್ಕಂಥ ಧಾನ್ಯಗಳನ್ನು ಕೂಡ ತ್ಯಾಗವನ್ನು ಮಾಡಿ ತಾಯಿ ವಿಶೇಷವಾಗಿರ್ತಕ್ಕಂಥ ಆರಾಧನೆಯನ್ನು ಮಾಡ್ತಾರೆ.
ಹ್ಞೂ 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 ಹ್ಞೂ
ಆದರೆ ಒಪ್ಪತ್ತು ಉಪವಾಸವನ್ನು ಮಾಡ್ತಕ್ಕಂಥವ್ರು, ಒಪ್ಪತ್ತು ಫಲಹಾರ ಸೇವನೆಯನ್ನು ಮಾಡ್ತಕ್ಕಂಥವ್ರು, ಅದರಲ್ಲಿ ಒಂದಷ್ಟು ಜನ ಅನ್ನವನ್ನು ತ್ಯಾಗ ಮಾಡಿರ್ತಾರೆ, ಇಲ್ಲಾಂದರೆ ಮತ್ತೆಷ್ಟು ಜನ ಬೇರೆ ಇನ್ನೇನೋ ಧ್ಯಾ ಧಾನ್ಯವನ್ನು ತ್ಯಾಗ ಮಾಡಿರ್ತಾರೆ.
ಹ್ಞೂ ಹೌದು. ಹ್ಞೂ
ಇಲ್ಲಿ ಒಂದು ವಿಚಾರ ನಾವು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಎಷ್ಟೋ ಜನಕ್ಕೆ ಈಗ ಕುಜದೋಷ ಇರುತ್ತೆ,
ಹ್ಞೂ
ಬುಧಗ್ರಹದಿಂದ ಏನೋ ಸಮಸ್ಯೆ ಇರುತ್ತೆ, ರಾಹುವಿನಿಂದ ಏನೋ ಸಮಸ್ಯೆ ಇರುತ್ತೆ, ಕೇತುವಿನಿಂದ ಏನೋ ಸಮಸ್ಯೆ ಇರುತ್ತೆ.
ಹ್ಮ್ ಹ್ಮ್
ಆ ಆ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಧಾನ್ಯವನ್ನು ಅವತ್ತಿನ ದಿನ ತಿನ್ನದೀರಾ ತ್ಯಾಗವನ್ನು ಮಾಡಿ ಅವತ್ತಿನ ದಿನ ಅದನ್ನು ಸೇವನೆಯನ್ನು ಮಾಡಿದಿರ, ಭಗವಂತನಿಗೆ ಅದನ್ನು ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ರಿಂದ ಎಷ್ಟೋ ದೋಷಗಳನ್ನು ನಾವು ದೂರ ಮಾಡ್ಕೊಳ್ತೀವಿ.
ಹ್ಮ್
ಹಾಗಾಗಿ ನೀವು ಕೇಳಿರ್ತಕ್ಕಂಥ ಈ ಒಂದು ವಿಚಾರ ಬಹಳ ಚೆನ್ನಾಗಿದೆ. ಏನಪ್ಪ ಅಂದರೆ ಇವತ್ತಿನ ದಿವಸ ನಾವು ಗೋಧಿಯನ್ನು ಮಾಡಿದ್ದೇವೆ ಅಂತಂದರೆ ಅವತ್ತು ಅದನ್ನು ತಿನ್ನಬಾರ್ದಾ ತಿನ್ನಬಹುದಾ ಅಂತ ಹೇಳಿ ಇಲ್ಲಿ ತಾವು ಅದನ್ನು ಯಾವ ರೀತಿ ಸ್ವೀಕಾರ ಮಾಡ್ತೀರಿ? ಒಂದು ವೇಳೆ ಇವತ್ತಿನ ದಿವಸ ಗೋಧಿಯ ಒಂದು ಇದನ್ನು ಮಾಡಿದಿರಿ, ಆದಷ್ಟು ಇವತ್ತಿನ ದಿವಸ ನೀವು ಅದನ್ನೇ ನೈವೇದ್ಯವನ್ನು ಸ್ವೀಕಾರ ಮಾಡಬೇಕು ಅಂತ ಒಂದಷ್ಟು ಜನ ಹೇಳ್ತಾರೆ.
ಹ್ಮ್.
ಒಂದಷ್ಟು ಜನ ಹೇಳ್ತಾರೆ ದೇವರಿಗೆ ಸಮರ್ಪಣೆಯನ್ನು ಮಾಡಿದ್ದೇವೆ ಅಂತಂದ್ರೆ ಅದನ್ನು ಬಿಟ್ಟು ಬೇರೆ ತಿನ್ನಬೇಕು ಅಂತ ಹೇಳ್ತಾರೆ. ಆದರೆ ತಾಯಿಗೆ ತಾವು ಎಷ್ಟು ಭಕ್ತಿಯಿಂದ ತಾವು ಸಮರ್ಪಣೆಯನ್ನು ಮಾಡಿರ್ತೀರೋ ಆ ನೈವೇದ್ಯವನ್ನು ತಾವೇ ಸ್ವೀಕಾರ ಮಾಡೋದ್ರಿಂದ ಬಹಳ ಉತ್ತಮ.